ನೀವು ಬೋಲೋ ಭಾರತ್ ಮಾತಾಕ್ಕೆ. ನಮ್ಮ ಸಂಸ್ಕಾರ ಎಲ್ಲಿ ಗೊತ್ತಾಗುತ್ತೆ ಅಂತ ನೀವು ಸೈಲೆಂಟ್ ಇದ್ರೆ ನಮ್ಮ ಸಂಸ್ಕಾರ ಗೊತ್ತಾಗುತ್ತೆ. ಓಕೆ, ನಿಮ್ ಮನೆಗೆ ಏನು ಅತಿಥಿ ಬಂದು ಮಾತಾಡ್ಬೇಕಾದ್ರೆ ನಿಮ್ ಸಂಸ್ಕಾರ ಗೊತ್ತಾಗುತ್ತೆ. ಯಾರು ದಯವಿಟ್ಟು ಮಾತಾಡ್ಬೇಡಿ. ನಿಮ್ಮ ಒಂದು ಒಂದು ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಬರಮಾಡ್ಕೊಂಡಾಗ ನಾನು ಹೇಳಿದೆ, ನಾನು ನನಗೆ ಟೈಮ್ ಇಲ್ಲ, ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ, ಖಂಡಿತ ನಾನು ಬರಕ್ಕಾಗಲ್ಲ ಅಂತ ಕೂಡ ಹೇಳಿದೆ. ಬಹುಶಃ ನನ್ನ ಐದನೇ ದಿನ ಪಾದಯಾತ್ರೆ ಇದು, ಸ್ವಲ್ಪ ಕಪ್ಪಾಗಿದ್ದೀನಿ. ಸೊ ಅದು ಡೈಲಿ ಒಂದು ಹದಿನೈದು ಹದಿನಾರು ಕಿಲೋಮೀಟರ್ ನಡೀತಾ ಇದೀವಿ. ಸೊ ಅದರಿಂದ ನಮಗೂ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಬಾಧೆ ಆಯ್ತು, ಮತ್ತೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಯ್ತು. ಬಹುಶಃ ಎಲ್ಲವನ್ನೂ ಹಂಗೆ ಆಗ್ತದೆ, ಕಷ್ಟ ಇರ್ಬೋದು ಸುಖ ಇರ್ಬೋದು, ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಹಂಗ ಅನ್ಸುತ್ತೆ, ಹೋಗ್ತಾ ಹೋಗ್ತಾ ಎಲ್ಲ ಅಡ್ಜಸ್ಟ್ ಆಗುತ್ತೆ. ನಮ್ಮ ಪಾದಯಾತ್ರೆ ಶನಿವಾರ ಎರಡು ಗಂಟೆಗೆ ನೂರ ಎಪ್ಪತ್ತೈದು ಕಿಲೋಮೀಟರ್ ಮುಗಿಯುತ್ತೆ. ಇವತ್ತು ನಾನು ಮದ್ದೂರಿಗೆ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಒಂದು ಟೈಮ್ ತಗೊಂಡು ಇಲ್ಲಿ ಓಡ್ ಬಂದಿದ್ದಾಯ್ತು. ಸೊ ಅದರಿಂದ ಇವತ್ತು ನಮ್ಮ ಗಂಗರಾಮರ್ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನೀವು ಬಂದಾದ್ಮೇಲೆ ಈ ಕ್ಷೇತ್ರ ಮುಳಬಾಗಿಲು ಕ್ಷೇತ್ರ ರಾಜಕಾರಣ ಹೊರತುಪಡಿಸಿ ಇವತ್ತು ಹೋಗ್ತಾ ಇದೆ. ನನಗೆ ಅದು ಖುಷಿ ತರ್ತಕ್ಕಂಥ ವಿಷಯ. ನಾನು ಏನು ಯಾವ ದೃಷ್ಟಿ ಇಟ್ಕೊಂಡು, ಯಾವ ದೂರ ದೃಷ್ಟಿ ಇಟ್ಕೊಂಡು ಈ ಮುಳಬಾಗಿಲು ಕ್ಷೇತ್ರಕ್ಕೆ ನಾನು ಒಬ್ಬ ಶಾಸಕನಾಗಿದ್ದೀನಿ. ಖಂಡಿತವಾಗ್ಲೂ ಅದನ್ನ ಮಾಡ್ಲಿಕ್ಕೆ ನಿಮ್ಮಂತ ಅಧಿಕಾರಿಗಳಿಂದ ಸಾಧ್ಯ, ನಿಮ್ಮ ಒಂದು ಟೀಮ್ ಇಂದ ಸಾಧ್ಯ. ಯಾವ ಒಂದು ನಮ್ಮ ಒಂದು ಇದರಲ್ಲಿ ಒಂದು ನಿಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಏ ಮತ್ತೆ ಮಾತಾಡ್ತಾ ಇದ್ದೀರಿ, ಮತ್ತೆ ಮಾತಾಡ್ತಾ ಇದ್ದೀರಿ. ಒಂದು ಪ್ರಾಬ್ಲಮ್ ಏನ್ ಗೊತ್ತಾ, ನೀವು ಮಾತಾಡ ಮರ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ನಿಮ್ಮ ಒಂದು ಶೈಕ್ಷಣಿಕ ಏನು ಶಿಕ್ಷಕರ ಕ್ಷೇತ್ರದಲ್ಲಿ ಏನಾದ್ರು ರಾಜಕಾರಣ ಬಿತ್ತನೆ ಹಾಕಿದ್ರೆ ಬಹುಶಃ ಅದು ಮಕ್ಕಳು ಕೂಡ ಸಾಬೀತಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲಿಂದನೂ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಏನು ಶಿಕ್ಷಕರು ಒಗ್ಗೂಡಿ ನಮ್ಮಲ್ಲಿ ಯಾವುದೇ ರೀತಿ ಒಂದು ಇದ್ಬೇಡ, ಕೂತ್ಕೊಂಡು ಆ ಕಡೆ ಈ ಕಡೆ ಸಮಾನವಾಗಿ ಒಂದು ಸಂಘ ಕಟ್ಕೊಂಡು ಮುಂದೋಗ್ಬೇಕು ನನ್ನ ಆಸೆ ಇದೆ. ಅದ ಆಸೆಗೆ ಸ್ಪಂದಿಸ್ತೀರ ಅನ್ನೋ ಕೂಡ ನನಗೆ ಆಸೆ ಇದೆ. ಇವತ್ತೇನು ದುಗ್ಗಸಂದ್ರ ಹೋಬಳಿ ದುಗ್ಗಸಂದ್ರ ಹೋಬಳಿಯಲ್ಲಿ ಇವತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನ ಹಾಕಿದಿರಿ. ಬಹುಶಃ ಇದು ಹಾರ ಹಾಕಿದಿರಿ, ಇದು ಹಾರ ಅಂತ ಹೇಳ್ಕೊಳ್ಳೋ ಭಾರ ಅನ್ಕೊಂತೀನಿ. ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಬರ್ತಕ್ಕಂಥ ಹೋರಾಟವನ್ನ ನಂದೇ ದೃಷ್ಟಿಯಲ್ಲಿ ಅದನ್ನ ನಾನು ನಂಬ್ಕೋತೀನಿ, ಖಂಡಿತವಾಗ್ಲೂ ನಂಬ್ಕೋತೀನಿ. ಅದು ಅದು ನಾನು ಮಾಡಿ ತೋರಿಸ್ತೀನಿ, ಏನಂತ ನಾನು ಹೇಳಲ್ಲ, ಅದು ಮಾಡಿ ತೋರಿಸ್ತೀನಿ. ಬಹುಶಃ ಸಾಕಷ್ಟು ವಿಚಾರಗಳನ್ನ ನಾನು ಪೇಪರ್ಗೆ ಹಾಕ್ಸ್ಕೊಂಡ್ರೆ ಬಹುಶಃ ನನ್ನ ಮನೆ ಗುಟ್ಟು ನಾನೇ ಪೇಪರ್ಗೆ ಹಾಕ್ಬಿಡ್ತೀನಿ. ಸೊ ನಾನು ಕೆಲವೊಮ್ಮೆ ನಾನು ರಘುಪತಿ ರೆಡ್ಡಿ ಸರ್ಗೆ ಹೇಳಿದೆ, ಯಾರಾದ್ರೂ ಊಟದ ದಾರಿಗಳಿದ್ರೆ ನಮ್ಗೆ ಕೊಡಿ ಅಂತ ಕೇಳಿದಾಗ ನನ್ನ ಮುಳಬಾಗಿಲು ತಾಲೂಕು ಜನತೆಯಲ್ಲಿ ನನ್ನ ಮಕ್ಕಳಲ್ಲಿ ಒಂದು ಮಾತ್ರ ಕೇಳ್ಕೊಂತೀನಿ, ಯಾವತ್ತು ನಾವು ಒಬ್ಬರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಅವ್ರಿಗೆ ಏನಾಗ್ತೀವಿ, ಗುಲಾಮ್ರಾಗ್ತೀವಿ. ನಾನು ಇತ್ತೀಚೆಗೆ ಏನಾಗಿದೆ, ಮುಳಬಾಗಿಲು ತಾಲೂಕು ನಾನು ಎಲೆಕ್ಷನ್ ಬಂದಾಗ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾರೆ. ಏನಕ್ಕೆ? ತೋರಿಸ್ಕೊಡಕ್ಕೆ. ಒಂದು ಟಿ ಶರ್ಟ್ ಕೊಡೋದು, ಒಂದು ಯಾಟ್ ಕೊಡೋದು, ಅವ್ರ ಹೆಸರು ಹಾಕೊಡೋದು, ಊರೆಲ್ಲ ಪಬ್ಲಿಸಿಟಿ ಮಾಡೋದು, ಇದು ನಮ್ಗೆ ಅವಶ್ಯಕತೆ ಇದೆಯಾ?
ನಾನು ಹೇಳೋದು ಇದು ನಮ್ಮ ಅವಶ್ಯಕತೆ ಇದೆಯಾ? ಯಾವ್ದೋ ಒಂದು ಟ್ರಸ್ಟ್ ಮುಖಾಂತರ ಬರ್ತಾರೆ, ನಮ್ಗೆ ಹಾಕೊಂತಾರೆ, ಈಗ ನಾವು ಹೋದ್ರೆ ತಾನೇ ಅವ್ರು ಇದು ಮಾಡೋದು. ಸೊ ಇದೇನಾಗಿದೆ, ಅದು ಏನಾಗುತ್ತೆ, ನನ್ನ ನನ್ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಮೀನ್ ಕೊಟ್ಟು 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 ಬರ್ತಾರೆ, ಮೀನ್ ಕೊಡ್ತಾರೆ, ಬರ್ತಾರೆ, ಮೀನ್ ಕೊಡ್ತಾರೆ, ಕಾಯ್ತಾ ಇದ್ದೀರ. ನಾವು ಮೀನ್ ಹಿಡಿಯೋದ್ ಕಲಿಬೇಕು, ನಾವು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದು ಕಲಿಬೇಕು. ಖಂಡಿತವಾಗಿ ಇದನ್ನ ಬಂದಾಗ ಬೇರೆಯವ್ರು ನಮ್ಮ ಹತ್ರ ಬರಕ್ ಆಗಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ವೇದಿಕೆ ಹಂಚ್ಕೊಬೇಕಾದ್ರೆ ನಾನು ಹಿಂದೆ ಮುಂದೆ ನೋಡ್ತೀನಿ, ಯಾರು ಬಂದು ವೇದಿಕೆಯಲ್ಲಿ ಕೂರ್ತಾರೆ, ಅವ್ರ ಹಿಂದೆ ಏನು ಮುಂದೆ ಏನು, ಅವ್ರು ಏನ್ ಕುಚಿಷ್ಟ ಮಾಡ್ತಾವ್ರೆ, ಅವ್ರ ಮುಂದೆ ವೇದಿಕೆ ಹಂಚ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಅನ್ನೋ ಕೂಡ ಭಯ ಕೂಡ ಇರ್ತದೆ ನನಗೆ. ಹೌದಾ, ಭಯ ಇರ್ತದೆ. ಅದನ್ನ ಹೇಳ್ತಾರಲ್ಲ, ಅದನ್ನ ಮಾಡೋದು ಒಳ್ಳೆ ಇದು ಕೆಲಸ ಮನೆ ಮುಂದೆ ಬೃಂದಾವನ ಅಂತ ಅಂದ್ಬಿಟ್ಟು ಅವ್ರು ಏನೇನೋ ಕೆಲಸ ಮಾಡ್ಕೊಂಡ್ ಬಂದು ನನ್ನ ವೇದಿಕೆ ಹಂಚ್ಕೊಂಡ್ರೆ ಅದು ನನಗೂ ಅದು ಸರಿ ಒಂದಲ್ಲ, ಅದು ನನಗೂ ಇದಾಗಲ್ಲ. ಸೊ ದಯವಿಟ್ಟು ಏನು ಸರ್ಕಾರಿ ಕಾರ್ಯಕ್ರಮ ನಾನು ಕರಿಬೇಕಾದ್ರೆ ಮುಂಚೆ ನನಗೆ ಹೇಳಿ, ಯಾರು ಬರ್ತಾವ್ರೆ ಯಾರು ಬರ್ತಾವ್ರೆ ನಾನು ವೇದಿಕೆ ಹಂಚ್ಕೊಂಬಾರ್ದ ಬೇಡ ಅಂತ ಒಬ್ಬ ಶಾಸಕ ನಾನು ತೀರ್ಮಾನ ಮಾಡ್ತೇನೆ. ಅದು ಶಾಸಕನಾಗಿ ನಾನು ತೀರ್ಮಾನ ಮಾಡ್ತೇನೆ.